Friends, welcome to Usha Fun Fudz. ನಾನಿವತ್ತು ಇದು ದೊಡ್ಡಿಪತ್ರೆ ಸೊಪ್ಪು, ನಾವು ಸಾಂಬಾರು ಸೊಪ್ಪು ಅಂತೀವಿ. ಇದರಿಂದ ಒಂದು ಗೊಜ್ಜನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಚಟ್ನಿ ಥರ ತುಂಬ ಚೆನ್ನಾಗಿರುತ್ತೆ. ನೆಗಡಿ, ಕೆಮ್ಮು ಆ ಥರ ಎಲ್ಲ ಆದವಾಗ ಇದು ರಿಲೀಫ್ ಕೊಡುತ್ತೆ. ಮಾಡೋದು ಹೇಗೆ ನೋಡೋಣ ಬನ್ನಿ. ಈಗ ಇದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆಯಿಂದ ಮಾಡ್ತಾ ಇದ್ದೀನಿ ನಾನು. ಈಗ ಒಂದು 4 ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಂದು ಚುಟುಕಿಯಷ್ಟು ಮೆಂತ್ಯವನ್ನು ಹಾಕ್ತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಒಂದು ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸಣ್ಣೂರಿನಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಚಮಚ ಎಳ್ಳನ್ನು ಹಾಕ್ತಾ ಇದ್ದೀನಿ. ಎಳ್ಳು ಹುರಿತಾ ಇದ್ದಂಗೆ ಈ ಸಾಂಬಾರು ಸೊಪ್ಪನ್ನು ಚೂರು ಮಾಡಿ ಹಾಕಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕಿದು. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಚೂರು ಹಿಂಗನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಹುಣಸೆ ರಸವನ್ನು ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. ಒಂಚೂರು ಕುದಿ ಬರಬೇಕಿದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈ ಸಾಂಬಾರು ಸೊಪ್ಪಿನ ಚಟ್ನಿಗೆ ಸ್ವಲ್ಪ ಸಿಹಿ ಇದ್ದರೂ ಚೆನ್ನಾಗಾಗತ್ತೆ. ಆಪ್ಷನಲ್ಲ ಇದು, ಬೇಕಾದವರು ಹಾಕ್ಕೋಬೋದು. ಈ ನೆಗಡಿ ಕೆಮ್ಮು ಎಲ್ಲ ಆದವಾಗ ಈ ಸಾಂಬಾರು ಸೊಪ್ಪು ಮತ್ತು ಬೆಲ್ಲ ಮಿಕ್ಸ್ ಮಾಡಿದ್ದು ಈ ಚಟ್ನಿ ತಿನ್ನೋದ್ರಿಂದ ಬೇಗ ಆರಾಮಾಗತ್ತೆ. ಸಿಹಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇದು. ಈಗ ಇದು ಕುದಿಯುವಾಗಲೇ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಅದನ್ನು ಕೂಡ ಒಂಚೂರು ಕುದಿಸ್ಕೋತೀನಿ. ಅಂದರೆ ಕೆಡಲ್ಲ ಇದು, ತುಂಬ ಚೆನ್ನಾಗಿರುತ್ತೆ. ಒಂದು 6-7 ದಿವಸ ಇಟ್ಕೋಬೋದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಇದು ಇದರಲ್ಲಿ ಚೆನ್ನಾಗಿ ಬೇಯಬೇಕು.
ಕಾಯಿ ತುರಿ ಹಾಕಿದ್ಮೇಲೆ ಈ ಥರ ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡ್ತೀನಿ. ತಣ್ಣಗೆ ಆರಿಸ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ಈಗ ಇದು ಆರಿದೆ, ಮಿಕ್ಸಿಗೆ ಹಾಕ್ಕೋತೀನಿ. ಈಗ ರುಚಿ ರುಚಿಯಾದ ಸಾಂಬಾರು ಸೊಪ್ಪಿನ ಗೊಜ್ಜು ಅಥವಾ ಚಟ್ನಿ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ರುಚಿಯಾದ ಸಾಂಬಾರು ಸೊಪ್ಪಿನ chutney ready to serve. Thank you for watching. Bye bye.